ಓಕೆ, ರೆಡಿ, ಆನ್ ಮಾಡಕ್ಕೆ ಹೇಳಿ.
Okay, turn.
ಎಷ್ಟೋ ಕಂಪನಿ ಬಂತು, ಎಷ್ಟೋ ಕಂಪನಿ ಹೋಯಿತು. ಸಾಕಷ್ಟು ಕಂಪನಿಗಳು ಆ ಆ ಏರಿಯಾನಲ್ಲಿ ಐದು ರೂಪಾಯಿ ಹತ್ತು ರೂಪಾಯಲ್ಲಿ ಬಂದು ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದು ಈಸಿಯಾಗಿ ಸಸ್ಟೈನ್ ಮಾಡಲಿಕ್ಕಾಗಲ್ಲ. ಒಂದು ಒಳ್ಳೆ ಒಳ್ಳೆ ಗ್ರೂಪ್ ಇರುವಂಥ ಕಂಪನಿ ಆದರೆ ಸಸ್ಟೈನ್ ಮಾಡ್ಬೋದು. ಏನೇ ಆದರೂ ದೊಡ್ಡ ಪ್ಯಾಕಲ್ಲಿ ಮಾತ್ರ ನಮಗೆ ಅಂಥ ಒಂದು ಮೈಲೇಜ್ ಸಿಗುತ್ತೆ. ಇದು ನಮಗೆ ಟ್ರಯಲ್ ಪ್ಯಾಕ್ ಅಂತ ಬಿಟ್ಟಿದ್ದೀವಿ. ಎರಡನೇದು ಮಾರ್ಕೆಟಲ್ಲಿ ನೋಡಿದ್ರೆ ಹಲ್ದಿರಾಮ್. ಹಲ್ದಿರಾಮ್ದು ಏನಂತ ಹೇಳಿದ್ರೆ ಟೋಟ್ಲಿ ನಾರ್ತ್ ಇಂಡಿಯನ್ ಫ್ಲೇವರ್ ಆಯಿತಾ. ಅವ್ರಿಗೆ ಕೋಡುಬಳೆ, ಚಕ್ಲಿ, ನಿಪ್ಪಟ್ಟು, ಮಧುರೋಡೆ ಇದನ್ನೆಲ್ಲ ಮಾಡುವಂಥ ಪರಿಣಿತಿ ಅವ್ರ ಹತ್ರ ಇಲ್ಲ. ಆದರೆ ಇಲ್ಲಿ ನಮಗೇನಿದೆ ಅಂತ ಹೇಳಿದ್ರೆ ಕೋಡುಬಳೆ, ಚಕ್ಲಿ, ನಿಪ್ಪಟ್ಟು ಇಂಥದ್ದನ್ನು South Indian flavours, South Indian authentic snacks ಅಡುಗೆ ಮನೇಲಿ ಏನು ಮಾಡ್ತಾಯಿದ್ರು ಮುಂಚೆ ಅದನ್ನು ನಾವು ಪ್ಯಾಕೇಜ್ ಫಾರ್ಮಲ್ಲಿ ತಂದು ಕೊಡ್ತಾಯಿದ್ದೀವಿ. ಇದಕ್ಕೆ ಇವತ್ತು ಹಲ್ದಿರಾಮ್ ಅವರು ನಾರ್ತ್ ಇಂಡಿಯನ್ನಲ್ಲಿದ್ದಾರೆ ಅನ್ನೋದು ಬಿಟ್ಟರೆ ಈ ಇನ್ನೂ ಗ್ಯಾಪಲ್ಲಿ ಅಷ್ಟು ದೊಡ್ಡ ಪ್ಲೇಯರ್ಸ್ ಯಾರೂ ಇಲ್ಲ, ಕಾಂಪಿಟೇಷನ್ ಇಲ್ಲ ನಮಗೀಗ ಆಯಿತಾ. We are going to be the first mover advantage ಬರುತ್ತೆ ನಮಗೆ. We are going to be the number one player in another one year, ಒಂದು ವರ್ಷದಲ್ಲಿ.
ಸರ್, ಪ್ಯಾಕ್ ದೊಡ್ಡದಾಗಿರುತ್ತೆ, ಗಾಳಿ ತುಂಬಿರ್ತಾರೆ.
ಅಲ್ಲ, ಗಾಳಿ ತುಂಬೋದು ಪ್ಯಾಕಲ್ಲಿ ಕ ಪದಾರ್ಥ ಕಮ್ಮಿ ಇರಲಿ ಅಂತಲ್ಲ ಸರ್, ಪದಾರ್ಥದ ಶೆಲ್ಫ್ ಲೈಫ್ಗೋಸ್ಕರ ತುಂಬ್ತೀವಿ. ಅದರಲ್ಲಿ ಏನು ಗ್ರಾಮೇಜ್ ಮೆನ್ಷನ್ ಮಾಡಿರ್ತೀವೋ ಅದೇ ಗ್ರಾಮೇಜ್ ಇರುತ್ತೆ. ಅದಕ್ಕಿಂತ ನಾವು because F ಇನ್ನೂ ಕೆಲವೊಂದು ನಾರ್ಮ್ಸ್ ಇದೆ, ಮೆಟ್ ಲೀಗಲ್ ಮೆಟ್ರಾಲಜಿ ನಾರ್ಮ್ಸ್ ಇದೆ. ಆ ನಾರ್ಮ್ಸಿಂದ ನಾವು ಬೇರೆ ಹೋಗೋಕ್ಕಾಗಲ್ಲ. ಮೂವತ್ತೈದು ಗ್ರಾಮ್ ಅಂತ ಹಾಕ್ಬಿಟ್ಟು ಮೂವತ್ತು ಗ್ರಾಮ್ ಇಡೋಕ್ಕಾಗಲ್ಲ. But nitro flush will give the shelf life. So ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಏರ್ನ ಫಿಲ್ ಮಾಡ್ತೀವಿ. Air is not to mask, ಅಂದರೆ ಪದಾರ್ಥ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಏರ್ ಫಿಲ್ ಮಾಡ್ತಾರೆ ಅನ್ನೋದಲ್ಲ. ಫುಡ್ ಪ್ರಾಡಕ್ಟ್ ಇಂಡಸ್ಟ್ರಿನಲ್ಲಿ this is one of the important ಏನಂತ ಹೇಳಿದ್ರೆ ಟೆಕ್ನಾಲಜಿ which has come.
ಆದರೆ ಗ್ರಾಹಕನಿಗೆ ಅದು ಬರಲ್ಲ ಸರ್, ಅದು ಗಾಳಿ ತುಂಬಿದ್ರೆ ಅನ್ನೋದು ಗ್ರಾಹಕರಿಗೆ ಬರ್ತದೆ. ಆಮೇಲೆ ಮಕ್ ಈಗ ಸಮ್ಮರ್ ಇದೆ, ಮಕ್ಳುಗಳಿಗೆ ತುರ್ತು ತಿಂಡಿಗಳು ಅಂದರೆ ಹೆಚ್ಚು ಆದ್ಯತೆ ನೀಡ್ತಾರೆ.
ಅಲ್ಲ,
ಈಗ ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಿ ಏನಾದ್ರು ಈಗ ರಿಲೀಸ್ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ ಏನಂತ ಹೇಳಿದ್ರೆ ಸರ್, ಇದು ಮಕ್ಕಳು ಮತ್ತು ದೊಡ್ಡವರು ಎರಡೂ ತಿನ್ನುವಂಥ ವಸ್ತು. ಏನಾಗುತ್ತೆ, ಎಕ್ಸ್ಟ್ರೂಡೆಡ್ ಸ್ನ್ಯಾಕ್ಸ್ ಅಂತ ಇನ್ನೊಂದು ಬರುತ್ತೆ. ಎಕ್ಸ್ಟ್ರೂಡೆಡ್ ಸ್ನ್ಯಾಕ್ಸ್ ಎಲ್ಲ ನಿಮಗೆ ಯಾವುದು ಅಂತ ಹೇಳಿದ್ರೆ ಈ ಈ ಪಫ್ ಸ್ನ್ಯಾಕ್ಸ್ ಅಂತ ಅಂದರೆ ಲೈಕ್ ಏನೋ ಕುರ್ಕುರೆ ಗಿರ್ಕುರೆ ಎಲ್ಲ ಬರುತ್ತಲ್ಲ, ಅದೇ different variety. These are all oil fried snacks ಅಂತ ಹೇಳಿದ್ರೆ. ಸೊ ಇದು ನಿಮಗೆ ತಿನ್ನೋ ಇದೇ ಬೇರೆ. This is actually snack time ಈಗಿನ ಅದು ಫನ್ ಆ ಥರ ಆ ಥರ ತಿನ್ನುವಂಥ ಪ್ರಾಡಕ್ಟು. ಇದು ನಿಮಗೆ ಫನ್ ಅಂತಲ್ಲ, it is going to be not only fun but it is going to be flavourful, all these things. I mean it's entirely different. So ಹಾಗಾಗಿ ಇದು any time, yeah.
So any time any time snacking, ಯಾವಾಗಲೂ Snacking ಮಾಡ್ಬೋದು.
So coffee ಕುಡಿಯುವಾಗಲಿ any any time snack ಮಾಡುವಂಥ ಒಂದು ಪದಾರ್ಥಗಳಿದು. ಸೊ ಅದಕ್ಕೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಅಂದರೆ ಇವತ್ತು ನಿಮಗೆ ಅಲ್ಲಿ ಸಿಗ್ತಾ ಇರೋದು ಲೇಸು ಪೀಸು ಅಂಥದ್ದು ಯಾವುದಿರುತ್ತೋ ಅದೆಲ್ಲ ಎಕ್ಸ್ಕ್ಲೂಡೆಡ್ ಸ್ನ್ಯಾಕ್ಸ್, ಅವೇ ಬೇರೆ, ಈ ಇದೇ ಬೇರೆ.
ಆರು ತಿಂಗಳ ನಂತರ ಅದು ಕೆಟ್ಟಾದ್ಮೇಲೆ ಏನು ಮಾಡ್ತೀರಾ ಅದು?
Definitely no we'll bury it and burn it, ಆಯಿತಾ? ಡೆಫಿನೆಟ್ಲಿ ಅದನ್ನೇನು ಮಾಡೋಕ್ಕಾಗಲ್ಲ. ಬಟ್ ಆ ಲೆವೆಲ್ಗೆ ಹೋಗೋದೇ ಇಲ್ಲ ಮೇಡಮ್. ನಾವು ನಾವು ಆರು ತಿಂಗಳು ನಾರ್ಮ್ಸ್ಗೋಸ್ಕರ ಇಟ್ಟಿರೋದು. ಒಂದು ಪದಾರ್ಥ ಮಾರ್ಕೆಟಲ್ಲಿ ಬಂದರೆ ಒಂದು ತಿಂಗಳಲ್ಲಿ ಕಸ್ಟಮರ್ ಕೈಗೆ ಹೋಗಬೇಕು ಅನ್ನೋ ಧ್ಯೇಯ ಇಟ್ಕೊಂಡೇ ನಾವು ಬಂದಿದ್ದೀವಿ. ಅದಕ್ಕೆ ತಕ್ಕಂತೆ ನಮ್ಮ ಹತ್ರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇದೆ, ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ. In we will ensure that the consumer will like it. ಪದಾರ್ಥ ಚೆನ್ನಾಗಿದೆ, ನೀವುಗಳೇ ಟ್ರೈ ಮಾಡಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ. ಸೊ ಪದಾರ್ಥ ಚೆನ್ನಾಗಿದ್ದಾಗ ಒಂದು ಸಲ ತಿಂದಮೇಲೆ ಇನ್ನೊಂದು ಸಲ ತಿನ್ನಬೇಕು ಅನ್ನೋ ಅನ್ನೋದು ಸ್ನ್ಯಾಕ್ಸಲ್ಲಿ ಜನ ಬಹಳ ಸಹಜ. ಅದು ಆಟೋಮೆಟಿಕಲಿ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬ್ಯಾಂಗ್ಳೂರ್, ಜಿಗಣಿ
ಬೆಂಗಳೂರು.
ಮೈಸೂರಲ್ಲಿ ಔಟ್ಲೆಟ್ಗಳು ಎಲ್ಲೆಲ್ಲಿ ಮಾಡಬೇಕು?
ಸರ್. ಇಂಪಾರ್ಟೆಂಟ್ ಏರಿಯಾ ಅಂದರೆ ಕುವೆಂಪು ನಗರ, ನಮ್ಗೆ ಅರಸು ರೋಡು ಆ್ಯಂಡ್ then ಸರಸ್ವತಿಪುರಮ್ಮು, ಆಯಿತಾ, ಟಿ ಕೆ ಲೇಔಟು, ಆಯಿತಾ. ಈ ಈ ಅಪ್ಕಮಿಂಗ್ ಏನಿದೆ ನಮ್ಮದು ಅಂಥ ಕಡೆ ಇನ್ನು slowly we'll start launching our product.
Mysuru ಭಾಗದಲ್ಲಿ Already ತೊಂಬತ್ತು ವರ್ಷ, ನೂರು ವರ್ಷದಿಂದ ಹಳೆ ಕಂಪ್ನಿಗಳು ಕೂಡ ಇದ್ದಾವೆ. ಅವ್ರ ಮುಂದೆ ನೀವು ಹೊಸ್ದಾಗಿ ಬರ್ತೀರಾ, ಕಾಂಪಿಟೇಷನ್ ನಿಮ್ಗೆ ಹೇಗೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ಚಕ್ನೋ?
Sir ಏನಾಗುತ್ತೆ ಅಂದರೆ, ಅಲ್ಲ ಸರ್, ಚಕ್ನೋವಲ್ಲಿ ಅಷ್ಟೊಂದು ಕಾಂಪಿಟೇಷನ್ ನಮಗೆ ಕಾಣ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಐದು ರೂಪಾಯಿ ಹತ್ತು ರೂಪಾಯಲ್ಲಿ ನಿಮಗೆ ಇದು. ಎರಡನೇದು ಆನಂದ್ ಸ್ವೀಟ್ಸ್ ಅಂದರೆ ಲೋಕಲ್ ಸ್ವೀಟ್ಸ್ ಜಾಸ್ತಿ ಇದ್ದಾರೆ. ಬಟ್ ಆನಂದ್ ಸ್ವೀಟ್ಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೊಡೋ ನಾವು ಹಾಕುವಂಥ ಇಂಗ್ರೀಡಿಯೆಂಟು ಮತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಆ ಅಂಗಡಿ ಒಳಗಡೆ ಬಂದು ಈಚೆ ಹೋಗೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದೇ ಡಿಫ್ರೆಂಟ್.
ನಿಮಗೆ ಗೊತ್ತಿರ್ಬೋದು, ಮೈಸೂರು ಅಂದ್ರೆ ಮಹಾಲಕ್ಷ್ಮಿ ಸ್ವೀಟ್ಸ್ ಫೇಮಸ್.
ಹೌದು,
ಈಗ ನಿಮ್ಮ ಆನಂದ್ ಸ್ವೀಟ್ಸ್ ಹೇಗೆ?
ಏನಿಲ್ಲ, ನಾವು ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಪದಾರ್ಥ ಕೊಟ್ಟಾಗ ಆಟೋಮೆಟಿಕಲಿ ಕಸ್ಟಮರ್ ಒಪ್ಕೊಳ್ತಾರೆ, ಆಯಿತಾ?
ನಮ್ಮದು ನಮ್ಮದು ಪ್ಯಾಕೇಜಿಂಗ್ ತುಂಬ ಸುಪೀರಿಯರ್ ಇದೆ, ನಮ್ಮದು ಪ್ರಾಡಕ್ಟ್ ಕ್ವಾಲಿಟಿ ತುಂಬ, ನಮ್ಮದು Store ambience, store environment ತುಂಬ ಸುಪೀರಿಯರ್ ಇದೆ.
Quality. ಆನಂದ್ ಅಂತ ತೊಗೊಂಡೋದ್ರೆ ಒಂದು ಪ್ರೈಡ್, ಅಂದರೆ ನೀವು ಆ ಬ್ರ್ಯಾಂಡ್ ಹಿಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಒಂದು ಪ್ರೈಡ್. ಇವತ್ತು ಗೂಚಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಇದೆ, ಅದು ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡು ಹೋದ್ರೇ ಒಂಥರ. So Anand is like that, it's a very premium brand, ಆಯಿತಾ? ಆ್ಯಂಡ್
ಯಾಕಂದರೆ ಸರ್, ಬ್ರ್ಯಾಂಡ್ ದೊಡ್ಡದಾದಷ್ಟು ಬೆಲೆ ಕೂಡ ಗಗನಕ್ಕೆ ಏರುತ್ತದೆ.
ಸರ್, ಬೆಲೆನ ನಾವು ಆದಷ್ಟು ಏನ ಏನಾಗುತ್ತೆ ಅಂದರೆ ಕ್ವಾಲಿಟಿಗೋಸ್ಕರ ಬೆಲೆ ಕೊಡ್ಬೇಕು ಸರ್.
ಅದನ್ನ ಯಾವ ರೀತಿ?
ಕ್ವಾ ಸರ್ ಈಗ ಕಾಸಿಗೆ ತಕ್ಕಂಥ ಕಜ್ಜಾಯ ಅಲ್ವಾ ಸರ್?
ಅಲ್ಲ ಸರ್, ಅದರಲ್ಲಿ ಏನಾದ್ರು ಗ್ರಾಹಕರು ಕನ್ಸೆಷನ್ ಮಾಡ್ತೀರಾ ಅಂತ.
ಸರ್, ಅದೇ ಅದಕ್ಕೆ ಆನಂದ್ ಫ್ಯಾ ಬ್ರ್ಯಾಂಡ್ ಇದೆ CHAK NOW, quality at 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 a good price.
ಇವಾಗ ಅದಕ್ಕೆ ಏನು ಮಾಡ್ತಾ ಇದೀವಿ, ಆನಂದನ ನಾವು ಹಂಗೆ ಮಾಡೋಕ್ಕಾಗಲ್ಲ ಅಂತೇಳಿ ಚಕ್ನೋ ಅಂತ ಬರ್ತಾ ಇದೀವಿ. ಸ್ಲೋಲಿ ಇದರಲ್ಲೆಲ್ಲ ನಿಮಗೆ ಸಿಂಗಲ್ ಏನು ಸಿಂಗಲ್ ಯೂಸ್ ಪೌಚ್ಗಳು ಸಿಗುತ್ತೆ. ಸೋಂಪಪಡಿ ಆಗಲಿ, ಸಾಕಷ್ಟು ಸ್ವೀಟ್ಸು ಸಿಂಗಲ್ ಯೂಸ್ ಚಕ್ ಅಂತ ತಿನ್ನೋದು ಡೈರಿಯಲ್ಲಿ ಬರುತ್ತೆ.
ಮತ್ತು ಚಕ್ನೋ ಸ್ವೀಟ್ಸಲ್ಲಿ ಬರುತ್ತೆ, ಡೈರಿಯಲ್ಲಿ ಬರುತ್ತೆ, ಬೆವರೇಜಲ್ಲಿ ಬರುತ್ತೆ, ಮಿಕ್ಸಸಲ್ಲಿ ಬರುತ್ತೆ, ಎಲ್ಲ ಕ್ಯಾಟಗರೀಸ್ ಬಂದ್ಬಿಡುತ್ತೆ ನಿಮ್ಮದು ಚಕ್ನೋ brand.
So we have a big plan, ಆಯಿತಾ? Yeah, an in another three years Chakno will be a big brand in in South India.